ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಮಧುರವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಜ್ಞಾನಕ್ಕಾಗಿರುವಂಥ ವಿಷಯ, ಅಲ್ಪರಾದವರಿಗೆ ಸಹಾಯದ ಹಸ್ತವನ್ನು ಚಾಚು. ಅದಕ್ಕೆ ಆಧಾರವಾಗಿ ಮತ್ತಾಯನ ಬರೆದ ಸುವಾರ್ತೆ 25ನೇ ಅಧ್ಯಾಯ 40ನೇ ವಚನ. ಈ ನನ್ನ ಸಹೋದರರಲ್ಲಿ ಕೇವಲ ಅಲ್ಪನಾದವನೊಬ್ಬನಿಗೆ ಏನನ್ನು ಮಾಡಿದ್ದೀರೋ ಅದು ನನಗೂ ಮಾಡಿದ ಹಾಗಾಯಿತು ಎಂದು ನಿಮಗೆ ಸತ್ಯವಾಗಿ ಹೇಳುತ್ತೇನೆ ಅನ್ನುವನು. ಈಗ ಓದಿಕೊಂಡ ವಾಕ್ಯ ಭಾಗದಲ್ಲಿ ನೋಡ್ತೇವೆ, ನನ್ನ ಸಹೋದರರಲ್ಲಿ ಕೇವಲ ಅಲ್ಪನಾದವನೊಬ್ಬನಿಗೆ ಓ ಸ್ತೋತ್ರ ಏನನ್ನ ಮಾಡ್ತೀರೋ ಅದು ನನಗೆ ಮಾಡಿದ ಹಾಗಾಯಿತೆಂಬುದಾಗಿ ಇಲ್ಲಿ ಕರ್ತನು ಹೇಳುತ್ತಿದ್ದಾರೆ. ಸಹೋದರರಲ್ಲಿ ಅಲ್ಪರಾದವರಿಗೆ ಎಂಬುದಾಗಿ ಹೇಳಲ್ಪಟ್ಟಿದೆ. ಹಾಗಾದರೆ ಅವರು ಯಾರು ಇರಬಹುದು? ಯಾರಂತ ಹೇಳಿದ್ರೆ, ಒಂದು ವೇಳೆ ಜನರ ಹೊಗಳಿಕೆ ಇಲ್ಲದೆ ಇರುವವರಾಗಿರಬಹುದು, ಶಿಕ್ಷಣ ಇಲ್ಲದೆ ಇರುವವರಾಗಿರಬಹುದು, ಅಂತಸ್ತು ಇಲ್ಲದೆ ಇರುವವರಾಗಿರಬಹುದು, ಬಡತನದಲ್ಲಿ ಬಳಲುತ್ತಿರುವವರಾಗಿರಬಹುದು. ದೇವರಲ್ಲಿ ಹೇಳುತ್ತಾ ಇದ್ದಾರೆ, ಅವರೆಲ್ಲರೂ ರಾಜಾದಿ ರಾಜನ ಕುಟುಂಬದಲ್ಲಿ ಸೇರಿದವರು, ಅವರು ದೇವರ ಮಕ್ಕಳು. ಆದರೆ ಅವರಿಗೆ ನೀವೇನು ಮಾಡ್ತೀರೋ ಅದನ್ನು ದೇವರಿಗೆ ಮಾಡಿದ ಹಾಗಂತೆ. ನಡೆದ ಒಂದು ಅದ್ಭುತ ಘಟನೆಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ಅನೇಕ ವರ್ಷಗಳ ಹಿಂದೆ ಒಬ್ಬ ಮಾರ್ಟಿನ್ ಎಂಬಂಥ ಒಬ್ಬ ಚಮ್ಮಾರನು ವಾಸವಾಗಿದ್ದನು. ಆ ಮಾರ್ಟಿನ್ ತನ್ನ ಅಂಗಡಿಯ ಮನೆಯಲ್ಲಿ ಒಬ್ಬನೇ ವಾಸವಾಗಿದ್ದ. ಆತನು ತನ್ನ ಕೆಲಸದಲ್ಲಿ ತುಂಬ ನಿಪುಣನಾಗಿದ್ದ, ತನ್ನ ಗ್ರಾಹಕರೊಂದಿಗೆ ತುಂಬ ಪ್ರಾಮಾಣಿಕನಾಗಿದ್ದ. ತನ್ನ ರಕ್ಷಕನು ತಿಳಿಸಿದ ಪ್ರಕಾರವಾಗಿ ತಾನು ಜೀವಿಸಲು ಪ್ರಯತ್ನಿಸುತ್ತಾ ಇದ್ದ. ಒಂದು ದಿನ ರಾತ್ರಿ ಅವನು ಮಲಗಿರುವಾಗ ಒಂದು ದರ್ಶನ, ಒಂದು ಶಬ್ದವನ್ನು ಅವನು ಕೇಳಿಸಿಕೊಳ್ಳುತ್ತಾನೆ. ಮಾರ್ಟಿನ್, ಮಾರ್ಟಿನ್, ನಾಳೆ ಬೀದಿಯನ್ನು ಗಮನಿಸು, ನಾನು ಬರುತ್ತೇನೆ. ನೋಡ್ರಿ, ಅವನಿಗೆ ಆಶ್ಚರ್ಯ ಆಯಿತು. ವಾವ್, ದೇವರು ನನ್ನ ಜೊತೆ ಮಾತಾಡಿದ್ದಾರೆ, ನಾಳೆ ಬರಲಿಕ್ಕಿದ್ದಾರೆ, ಓ ಸ್ತೋತ್ರ, ನನ್ನನ್ನು ಮೀಟ್ ಮಾಡ್ತೀನಿ ಎಂಬುದಾಗಿ ಹೇಳಿದ್ದಾರೆ ಎಂಬುದಾಗಿ ಅವನಿಗೆ ಬಹಳ ಸಂತೋಷ ಉಂಟಾಯಿತ್ರಿ. ಸಂತೋಷ ಉಂಟಾದ ಮೇಲೆ ಅವನು ಯಥಾ ಪ್ರಕಾರವಾಗಿ ಮುಂಜಾನೆ ಸಮಯದಲ್ಲಿ ಓ ಸ್ತೋತ್ರ ಕೆಲಸವನ್ನು ಆರಂಭಿಸಿದ. ಅವನು ಕೆಲಸ ಮಾಡುತ್ತಿರುವಂಥ ಸಮಯದಲ್ಲಿ ಒಬ್ಬ ವಯಸ್ಸಾದ ಹಿರಿಯ ಸೈನಿಕನು ಕೊರಿಯುವ ಚಳಿಯಲ್ಲಿ ಸುರಿಯುವ ಮಂಜಿನಲ್ಲಿ ನಿಂತಿರುವುದನ್ನು ಗಮನಿಸಿದ. ಮಾರ್ಟಿನ್ ಆತನನ್ನು ತನ್ನ ಮನೆಯೊಳಗೆ ಆಹ್ವಾನಿಸಿ ಅವನಿಗೆ ಬೆಚ್ಚಗಾಗಲು ಓ ಸ್ತೋತ್ರ ಒಂದು ವಸ್ತ್ರವನ್ನು ಕೊಟ್ಟು ಅವನಿಗೆ ಚಹಾ ಅನ್ನ ಒಂದು ಟೀಯನ್ನು ಕೊಟ್ಟನು. ಅವನನ್ನು ಚೆನ್ನಾಗಿ ಉಪಚರಿಸಿ ಕಳುಹಿಸಿದನು.
ಸ್ವಲ್ಪ ಸಮಯದ ನಂತರ ಒಬ್ಬ ಯೌವನ ತಾಯಿಯು ತನ್ನ ಎಳೆಯ ಮಗುವನ್ನು ಎತ್ತಿಕೊಂಡು ನಿಂತಿರುವುದನ್ನು ಗಮನಿಸಿದ. ಆಕೆಗೆ ಚಳಿಯಿಂದ ರಕ್ಷಿಸಿಕೊಳ್ಳಲು ಒಂದು ಕೋಟ್ ಇರಲಿಲ್ಲ. ಮಾರ್ಟಿನ್ ಆಕೆಯನ್ನ ಮನೆಯೊಳಗೆ ಓ ಸ್ತೋತ್ರ ಬಂದು ಬೆಂಕಿಯ ಕಾವಿನಲ್ಲಿ ಬೆಚ್ಚಗೆ ಮಾಡಿಕೊಳ್ಳುವಂತೆ ಆಕೆಗೆ ತಿಳಿಸಿದನು. ಹಿಂದಿನ ದಿನ ಆಕೆಯು ಆಹಾರಕ್ಕಾಗಿ ತನ್ನ ಶಾಲನ್ನು ಮಾರಿ ಬಿಟ್ಟಿದ್ದನ್ನು ಮಾರ್ಟಿನ್ ತಿಳ್ಕೊಂಡನು. ಆಕೆಗೆ ಊಟ ಕೊಟ್ಟ ನಂತರವಾಗಿ ಓ ಸ್ತೋತ್ರ ಅವನ ಬಳಿಯಲ್ಲಿ ಸ್ವಲ್ಪ ಹಣ ಇತ್ತು. ಆ ಹಣವನ್ನು ಕೊಟ್ಟು ನಿಮಗೆ ಬೇಕಾದಂಥ ಒಂದು ಕೋಟನ್ನು ತೆಗೆದುಕೊಳ್ಳ್ರಿ ಎಂಬುದಾಗಿ ಹಣವನ್ನು ಕೊಟ್ಟ. ಹಾಗೆ ಸಂಜೆ ಸಮಯವಾದಾಗ ಒಂದು ವೃದ್ಧ ಸ್ತ್ರೀ ಆ್ಯಪಲ್ಗಳನ್ನು ಮಾರುತ್ತಾ ಕಾಣಿಸಿಕೊಂಡಳು. ಒಬ್ಬ ಹಸಿದಿದ್ದಂಥ ಬಾಲಕನು ಕೆಲವು ಆ್ಯಪಲ್ಗಳನ್ನು ಕದ್ದು ತಿನ್ನಲು ಪ್ರಯತ್ನಿಸಿದ. ಓ ಸ್ತೋತ್ರ, ಆ ಹುಡುಗನನ್ನು ಹಿಡಿದುಕೊಂಡು ನಿನ್ನನ್ನು ಪೊಲೀಸರಿಗೆ ಒಪ್ಪಿಸುತ್ತೇನೆ ಎಂಬುದಾಗಿ ಭಯಪಡಿಸಿದಳ. ಆದರೆ ಮಾರ್ಟಿನ್ ಅದನ್ನು ಕಂಡಾಗ, ಹಾಗೆ ಮಾಡಬೇಡ್ರಿ, ಆ ಹುಡುಗನನ್ನು ಬಿಟ್ಟು ಬಿಡ್ರಿ, ಅವನೇನು ತೆಗೆದುಕೊಂಡಿದ್ದಾನೆ ಆ ದುಡ್ಡನ್ನು ನಾನು ನಿಮಗೆ ಕೊಡುತ್ತೇನೆಂಬುದಾಗಿ ಸಂಧಾನ ಮಾಡಿದ. ಹೀಗೆ ಆ ಒಂದು ದಿನ ಪೂರ್ಣವಾಗಿ ಮುಗಿದು ಬಿಟ್ಟಿತ್ತು. ಆದರೆ ಇವನ ಯೋಚನೆ ಇವತ್ತು ಸ್ವಾಮಿ ಬರ್ತೀನಂತ ಹೇಳಿದ್ರಲ್ವ, ಯೇಸು ಸ್ವಾಮಿ ನನ್ನನ್ನು ಭೇಟಿ ಮಾಡ್ತೇನಂತ ಹೇಳಿದ್ರಲ್ವ ಅಂಥೇಳಿ ಹಾಗೇ ಕಾಯುತ್ತಾ ದೇವರ ಯಾಕೆ ಬರಲಿಲ್ಲ ಎಂಬುದಾಗಿ ಓ ಸ್ತೋತ್ರ ದೇವರ ಬಳಿ ಕೇಳಿದಾಗ ಆಗ ದೇವರು ಮಾತನಾಡಲಿಕ್ಕೆ ಆರಂಭಿಸಿದರಂತೆ. ಮಾರ್ಟಿನ್, ಮಾರ್ಟಿನ್, ನಾನು ನಿನ್ನೆ ಮೂರು ವಿಧದಲ್ಲಿ ನಿನ್ನನ್ನು ಸಂಧಿಸಿದೆ. ಹೌದಾ ಸ್ವಾಮಿ, ಯಾವಾಗ? ನೀನು ಅಲ್ಪರಾದವರಿಗೆ ಏನು ಮಾಡಿದೆಯೋ ಅದು ಬೇರೆ ಯಾರೂ ಆಗಿರಲಿಲ್ಲ, ನಾನೇ ಆಗಿದ್ದೆ. ಓ ಸ್ತೋತ್ರ, ನೀನು ಗುರುತು ಹಿಡಿಯಲಿಲ್ಲವೇ? ಆದರೆ ಮೂರು ಸ್ಥಳದ ಸಮಯದಲ್ಲಿ ನಾನು ಬಂದಾಗ ನೀನು ಚೆನ್ನಾಗಿ ಗಮನಿಸಿದೆ, ಚೆನ್ನಾಗಿ ನೋಡಿಕೊಂಡೆ. ಓ ಸ್ತೋತ್ರ, ನೀನು ನನಗೆ ಆ ಮಾಡಿದ ಕಾರ್ಯಗಳಿಗಾಗಿ ಧನ್ಯವಾದಗಳು ಎಂಬುದಾಗಿ ಸ್ವಾಮಿ ತಿಳಿಸಿದರು. ನೋಡ್ರಿ, ಓ ಸ್ತೋತ್ರ, ಅದಕ್ಕೆ ಅದರಾದ ನಂತರವಾಗಿ ಆ ವೃದ್ಧ ಚಮ್ಮಾರನಿಗೆ ಅರ್ಥವಾಯಿತು. ಬೈಬಲನ್ನು ತೆಗೆದು ಮತ್ತಾಯ ಬರೆದ ಸುವಾರ್ತೆ 25, 35, 45ನೇ ವಾಕ್ಯಗಳನ್ನು ಓದಿದನು. ನಾನು ಹಸಿದಿದ್ದೇನೋ, ನನಗೆ ಊಟಕ್ಕೆ ಕೊಟ್ಟರೆ, ನಾನು ಬಾಯಾರಿದ್ದೇನೋ, ನನಗೆ ಕುಡಿಯುವುದಕ್ಕೆ ಕೊಟ್ಟರೆ, ನಾನು ಪರದೇಶಿಯಾಗಿದ್ದೇನೋ, ನನ್ನನ್ನು ಸೇರಿಸಿಕೊಂಡ್ರೆ. ಈ ನನ್ನ ಸಹೋದರರಲ್ಲಿ ಕೇವಲ ಅಲ್ಪನಾದವನಿಗೆ ಏನು ಮಾಡಿದ್ದೀರೋ ಅದು ನನಗೂ ಮಾಡಿದ ಹಾಗಾಯಿತೆಂಬುದಾಗಿ ಓ ಸ್ತೋತ್ರ ದೇವರ ವಚನದಲ್ಲಿ ನಾವು ನೋಡ್ತೇವೆ. ಮಾರ್ಟನ್ಗೆ ಬಹಳ ಸಂತೋಷವಾಯಿತು. ಓ ಸ್ತೋತ್ರ, ಆ ರಕ್ಷಕನನ್ನು ನಾನು ಈ ದಿನ ಮೂರು ವಿಧದಲ್ಲಿ ಸಂಧಿಸಿದ್ದೇನೆಂಬುದಾಗಿ ದೇವರನ್ನು ಸ್ತುತಿಸಿದ. ಪ್ರೀತಿಯುಳ್ಳ ದೇವಜನರೇ, ಓ ಸ್ತೋತ್ರ, ಅದಕ್ಕೆ ವಚನ ಹೇಳುತ್ತದೆ, ಕೇವಲ ಅಲ್ಪನಾದವನೊಬ್ಬನಿಗೆ ನೀವೇನೇನು ಮಾಡ್ತೀರೋ ಅದು ನನಗೆ ಮಾಡಿದ ಹಾಗಾಯಿತು. ಹಾಗಾದರೆ ಉಪಕಾರ ಮಾಡುವುದಕ್ಕೆ ನಮ್ಮ ಕೈಲಾದಾಗ, ಅಂಥ ಸಂದರ್ಭಗಳು ಬರುವಾಗ ನಮ್ಮಿಂದ ಸಾಧ್ಯವಾದಷ್ಟು ಮಟ್ಟಿಗೆ ಓ ಸ್ತೋತ್ರ ನಾವು ಸಹಾಯ ಮಾಡೋಣ. ಏಕೆಂದರೆ ಹಾಗೆ ಸಹಾಯ ಮಾಡುವಾಗ ನಾವು ದೇವರಿಗೆ ಅದು ಸಹಾಯ ಮಾಡಿದ ಹಾಗೆ. ಅದಕ್ಕಾಗಿ ನಿಮ್ಮ ಓ ಸ್ತೋತ್ರ ಹಸ್ತವನ್ನು ಯಾವಾಗಲೂ ಸಹಾಯಕ್ಕಾಗಿ ನಿಮ್ಮ ಹಸ್ತವನ್ನು ನೀವು ಚಾಚಬೇಕು. ಕಣ್ಗಳನ್ನು ಮುಚ್ಚೋಣ, ನಾವು ಪ್ರಾರ್ಥನೆ ಮಾಡೋಣ. ಪರಲೋಕದಲ್ಲಿ ವಾಸ ಮಾಡುವಂಥ ನಮ್ಮ ತಂದೆಯಾದ ದೇವರೇ, ವಿಶೇಷವಾಗಿ ಅಪ್ಪ ನೀನು ಮಾತನಾಡುವಂಥ ದೇವರು ಕರ್ತನೆ, ಅಲ್ಪರಾದವರಿಗೆ ನೀವೇನು ಮಾಡ್ತೀರೋ ಅದು ನನಗೆ ಮಾಡಿದ ಹಾಗಾಯಿತೆಂಬುದಾಗಿ ಹೇಳಿದ್ದೀರಾ. ಅದೇ ವಿಧದಲ್ಲಿ ಸ್ವಾಮಿ ದೇವರೇ, ನಮ್ಮ ಜೀವಿತದಲ್ಲಿ ಸ್ವಾಮಿ ಎಲ್ಲೆಲ್ಲ ಸಹಾಯ ಮಾಡಲಿಕ್ಕಾಗ್ತದ ನಮ್ಮ ಸಹಾಯದ ಹಸ್ತವನ್ನು ದೇವರೇ ಚಾಚಿ ಓ ಸ್ತೋತ್ರಪ್ಪ ನಿನ್ನ ವಚನಾನುಸಾರವಾಗಿ ಜೀವಿಸಲಿಕ್ಕೆ ಸಹಾಯ ಮಾಡ್ರಪ್ಪ ದೇವರೇ. ನಮ್ಮ ಜೀವಿತದಲ್ಲಿ ಓ ಸ್ತೋತ್ರ ನಿಮ್ಮ ಸಮ್ಮುಖದಲ್ಲಿ ಬೆಳೆಯದ ಹಾಗೆ ತಡೆ ಮಾಡುವಂಥ ಸಕಲ ಸಂಗತಿಗಳನ್ನು ದೂರ ಮಾಡ್ರಿ. ನಮ್ಮ ಜೊತೆಯಲ್ಲಿ ಮಾತನಾಡ್ರಿ. ಈ ದಿನ ಮಾತನಾಡಿದ್ದಕ್ಕಾಗಿ ಸ್ತೋತ್ರ. ಈ ದಿನ ನಿಮ್ಮ ಕೃಪೆಯನ್ನು ದಯೆಯನ್ನು ದಯಪಾಲಿಸ್ರಿ. ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್. Praise Lord. ಹಾಗಾದರೆ ಅಲ್ಪರಾದವರಿಗೆ ನಾವೇನು ಮಾಡ್ತೀವಿಯೋ ಅದು ಕರ್ತನಿಗೆ ಮಾಡಿದ ಹಾಗಾಯಿತು. ಆದುದರಿಂದ ನಮ್ಮಿಂದ ಸಾಧ್ಯವಾದ ಮಟ್ಟಿಗೆ ಇತರರಿಗೆ ಸಹಾಯದ ಹಸ್ತವನ್ನು ಚಾಚೋಣ. ಕರ್ತನು ನಿಮ್ಮನ್ನು ಕುಟುಂಬವನ್ನು ಬ್ಲೆಸ್ ಮಾಡಲಿ. ಮತ್ತೊಂದು ದೈನಂದಿನ ಧ್ಯಾನದಲ್ಲಿ ನಾನು ನಿಮ್ಮನ್ನು ಸಂಧಿಸ್ತೇನೆ. ನಾನು ನಿಮ್ಮ ಪ್ರೀತಿಯ ಸೇವಕ Pastor Paul Joy. God bless you.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ 9:30ಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ. ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ 7 ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ 10:30ಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ WhatsApp ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.